ಮದ್ದೂರು ಪಟ್ಟಣದ ಮಹಿಳಾ ಸರ್ಕಾರಿ ಕಾಲೇಜಿನ ಆವರಣದಲ್ಲಿ ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳು 78ನೇ ಸ್ವಾತಂತ್ರ್ಯೋತ್ಸವ ಹಾಗೂ ಕಾರ್ಗಿಲ್ ಮೃತ ಯೋಧರ ನೆನಪಿಗಾಗಿ ಹಮ್ಮಿಕೊಂಡಿದ್ದ ಬೃಹತ್ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಸ್ವತಃ ರಕ್ತದಾನ ಮಾಡುವ ಮೂಲಕ ಮಂಡ್ಯ ಜಿಲ್ಲಾ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ಎಲ್ ನಾಗರಾಜು ಉದ್ಘಾಟಿಸಿ ಮಾತನಾಡಿದರು. ಈ ದಿನ ಪುಣ್ಯದ ದಿನವಾಗಿದ್ದು ದೇಶ ಸುಭದ್ರತೆಯಿಂದ ಇರಬೇಕು ಅಂತ ತ್ಯಾಗ ಬಲಿದಾನವನ್ನ ಮಾಡಿದ ಮಹಾನ್ ಚೇತನಗಳನ್ನು ನೆನೆಯಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಎಂದರು. ಇಲ್ಲಿ ಎಲ್ಲಾ ಯುವಕರು ಸ್ವಯಂ ಪ್ರೇರಿತವಾಗಿ ಹಲವು ಸಂಘ ಸಂಸ್ಥೆಗಳ ಮುಖಾಂತರ ರಕ್ತದಾನ ಶಿಬಿರವನ್ನು ಏರ್ಪಡಿಸಿರುವುದು ಸಂತಸದಾಯಕವಾಗಿದೆ. ಮಂಡ್ಯದ ರಕ್ತನಿಧಿ ಕೇಂದ್ರದಿಂದ ಮೈಸೂರು ಹಾಗೂ ರಾಮನಗರಕ್ಕೂ ಕೂಡ ತುರ್ತು ಸಂದರ್ಭದಲ್ಲಿ ರಕ್ತವನ್ನು ಕಳಿಸಿಕೊಡುವಂತಹ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇಲ್ಲಿಯ ಯುವಕರ ಪರಿಶ್ರಮದಿಂದ ನಮ್ಮ ಪಕ್ಕದ ಜಿಲ್ಲೆಯ ಜನರ ಜೀವಗಳು ಕೂಡ ಉಳಿಯುತ್ತವೆ. ಯಾವುದೇ ಸ್ವಾರ್ಥವಿಲ್ಲದೆ ಪ್ರಾಮಾಣಿಕ ಸೇವೆ ಮಾಡ್ತಾ ಇರುವಂತಹ ನಮ್ಮೆಲ್ಲ ಯುವಕರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಅಂತ ತಿಳಿಸಿದರು.
ಭವಿಷ್ಯದ ಭಾರತೀಯರು ಸಂತೋಷವಾಗಿರಬೇಕು, ಸ್ವತಂತ್ರರಾಗಿರಬೇಕು ಅನ್ನೋ ಒಂದು ಧ್ಯೇಯೋದ್ದೇಶವನ್ನು ಇಟ್ಟುಕೊಂಡು ನಮಗೆ ಅವರ ತ್ಯಾಗ ಬಲಿದಾನವನ್ನು ಮಾಡೋದ್ರ ಮೂಲಕ ಸ್ವತಂತ್ರವನ್ನು ತಂದುಕೊಟ್ಟಂಥ ಮಂಗಳ ಪಾಂಡೆಯಿಂದ ಹಿಡಿದು ಮಹಾತ್ಮ ಗಾಂಧೀಜಿ ತನಕ ಬರುವ ಅನೇಕ ಕ್ರಾಂತಿಕಾರಿಗಳು, ಅಹಿಂಸಾ ಪ್ರಿಯರು, ಹೋರಾಟಗಾರರು, ಅವರೆಲ್ಲರ ತ್ಯಾಗದಿಂದ ಇವತ್ತು ಸ್ವತಂತ್ರವನ್ನು ಪಡ್ಕೊಂಡು 78 ವರ್ಷಕ್ಕೆ ನಾವು ಕಾಲಿಟ್ಟಿದ್ದೇವೆ. ಇಂಥ ಸಂದರ್ಭದಲ್ಲಿ ವಿಶೇಷವಾಗಿ ಈ ಒಂದು ರಾಷ್ಟ್ರೀಯ ಹಬ್ಬ ಯಶಸ್ವಿಯಾಗಿ, ವೈಭವಿತವಾಗಿ, ಅರ್ಥಪೂರ್ಣವಾಗಿ ಆಗಬೇಕು ಅಂದರೆ ನಿಮ್ಮಂಥ ಯುವ ಮಿತ್ರರು, ಯುವಕರು ನಮ್ಮ ಕೈಲಾದಷ್ಟು ಮಟ್ಟಿಗೆ ಸಹಾಯವನ್ನು ಸಮಾಜಕ್ಕೆ ಮಾಡಬೇಕು, ದೇಶಕ್ಕೆ ಮಾಡಬೇಕು ಅನ್ನೋ ಒಂದು ಹಂಬಲವನ್ನು ಇಟ್ಟುಕೊಂಡು ವಿಶೇಷವಾಗಿ ಒಂದು ಮೆಗಾ ಹೆಲ್ತ್ ಡೊನೇಷನ್ ಕ್ಯಾಂಪನ್ನು ಮಾಡುವಂಥದ್ದು ಬಹಳ ಸಂತೋಷದ ವಿಷಯ. ಹಾಗಾಗಿ ನಾನು ಜಿಲ್ಲಾಡಳಿತ ಪರವಾಗಿ ನಮ್ಮ ಎಲ್ಲ ಯುವ ಮಿತ್ರರು, ಮದ್ದೂರು, ಮಳವಳ್ಳಿಯಿಂದ ಬಂದಿರುವಂಥ ಎಲ್ಲ ಯುವ ಸಂಘಟನೆಗಳಿಗೆ, ಅದರ ಎಲ್ಲ ನಾಯಕತ್ವ ವಹಿಸಿಕೊಂಡಿರುವಂಥದ್ದು ಮತ್ತು ಸ್ವಯಂ ಸೇವೆಯನ್ನು ಮಾಡ್ತಿರುವಂಥ ಎಲ್ಲ ಯುವಕರಿಗೆ ನಾನು ಧನ್ಯವಾದಗಳನ್ನ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ನಮ್ಮ ಪ್ರಾಂಶುಪಾಲರು, ಮಹಿಳಾ ಕಾಲೇಜು ಮದ್ದೂರು ಪ್ರಾಂಶುಪಾಲರು ತಮ್ಮ ವಿದ್ಯಾರ್ಥಿಗಳ ಜೊತೆಯಲ್ಲಿ ಕಾಲೇಜನ್ನು ಬಿಟ್ಟುಕೊಟ್ಟು ಇದೊಂದು ಒಳ್ಳೆಯ ಕೆಲಸ ಮಾಡಲಿಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವರು ಕೂಡ ನಾನು ಅಭಿನಂದನೆಗಳನ್ನ ಮತ್ತು ಗೌರವವನ್ನು ಸಲ್ಲಿಸ್ತೇನೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ನನಗೆ ಗೊತ್ತಿರೋ ಹಾಗೆ ಮಂಡ್ಯ ಜಿಲ್ಲೆಯಲ್ಲಿ ಯುವಕರ ನೇತೃತ್ವ ವಹಿಸಿಕೊಂಡಿದ್ದರ ಕಾರಣದಿಂದಾಗಿ ನಮ್ಮ ಮಂಡ್ಯ ಜಿಲ್ಲಾ ಆಸ್ಪತ್ರೆ ಇರ್ಬೋದು, ಸಾರ್ವಜನಿಕ ಆಸ್ಪತ್ರೆಗಳಿರ್ಬೋದು, ಪಕ್ಕದ ರಾಮನಗರ ಇರ್ಬೋದು, ಮೈಸೂರಿಗೆ ಇರ್ಬೋದು, ನಮ್ಮಿಂದ ಡೊನೇಟ್ ಅನ್ನು ಕೂಡ ನಾವು ಮಾಡ್ತಾ ಇದ್ವಿ. ರಕ್ತವನ್ನು ನಾವು ಇಲ್ಲೇನು ಸಂಗ್ರಹಿಸಿದ್ರೆ ನಮ್ಮ ಮಂಡ್ಯ ರಕ್ತನಿಧಿಯವರು ಅಗತ್ಯ ಇದ್ದಾಗ ಮೈಸೂರು ಕೂಡ ಕೊಟ್ಟಿರೋದುಂಟು, ರಾಮನಗರಕ್ಕೆ ಕೊಟ್ಟಿರೋದುಂಟು. ಹಾಗಾಗಿ ಮಂಡ್ಯ ಜಿಲ್ಲೆಯ ಯುವಕರು ಏನು ರಕ್ತದಾನಿಗಳಿದ್ದಾರೆ, ಅವರ ಸೇವೆ ಬೇರೆ ಜಿಲ್ಲೆಯ ಜನರಿಗೂ ಕೂಡ ತಲುಪ್ತಾ ಇದೆ ಅನ್ನೋದು ಒಂದು ಸಂತೋಷದ ಸಂಗತಿ. ನಾನು ಇದು 20ನೇ ಬಾರಿ ರಕ್ತದಾನವನ್ನು ಮಾಡ್ತಾ ಇರೋದು ಲೆಕ್ಕವಾಗಿ ನನಗೆ ಗೊತ್ತಿರೋ ಮಟ್ಟಿಗೆ.
ಈ ವೇಳೆ ಮಹಿಳಾ ಸರ್ಕಾರಿ ಕಾಲೇಜಿನ ಪ್ರಾಂಶುಪಾಲರಾದ ನಾರಾಯಣ್, ಸುಮುಖ ಸೇವಾ ಟ್ರಸ್ಟ್ ಅಧ್ಯಕ್ಷ ಟಿಸಿ ರಘು ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು ಹಾಜರಿದ್ದರು.